ಆಯ್ತು ಸರ್?
ಸರ್, ಗಾಡಿದಾಗ ಬರ್ತಾಯಿದ್ದೋ, ಪೊಲೀಸವ್ರು ಅಡ್ಡ ಹಾಕಿದ್ರು.
ಹಾಂ ಹಾಂ
ಪೊಲೀಸರು ಅಡ್ಡ ನಿಲ್ಲಿಸ್ದೆ. ಯಾಕೆ ಯಾಕೆ ಸರ್ ಅಂತಂದೆ. ನಿಲ್ಸಪ್ಪ ಅಂತಂದು ನಿಲ್ಲಿಸ್ದೆ.
ಹ್ಞೂ
ಸರ್, ಆಸ್ಪತ್ರೆಗೆ ಪಾಪಕ್ಕೆ ಹುಷಾರಿಲ್ಲ ಅಂತಂದೆ.
ಹಾಂ
ಆಯ್ತು ಆಯ್ತು ಹೋಗಪ್ಪ ಅಂತಂದರು.
ಹಾಂ
ತಿರ್ಗಿ ಇನ್ನೊಬ್ರು ಯಾರೋ ಬಂದು, ಇನ್ನೊಬ್ರು ಪೊಲೀಸವ್ರು ಬಂದು ಅಡ್ಡ ಹಾಕಿದ್ರು.
ಹಾಂ
ಆಗ ಸರ್ ಸರ್ ಅರ್ಜೆಂಟ್ ಹೋಗ್ಬೇಕು ಅಂತಂದೆ. ಹಂಗೂ ಬಿಡಲಿಲ್ಲ ಅವರು.
ಹಾಂ
ಆಗ ಗಾಡಿ ಏನು ಮಾಡಿದ್ರು, ಮುಂದೆ ಗಾಡಿ ಇದು ಓಡಿಸ್ತೆ.
ಹಾಂ
ಗಾಡಿ ಒಂದು ಸ್ವಲ್ಪ ಹಿಂಗೆ ಸ್ಕಿಡ್ ಆದಂಗೆ ಆಯಿತು. ಹಿಂಗೆ ರೈಟ್ ಸೈಡ್ ಗಾಡಿ ಬೀಳ್ತು.
ಹಾಂ
ಟೆಂಪೋ ಆ ಕಡೆ ಟೆಂಪೋ ಲೆಫ್ಟ್ ಸೈಡಲ್ಲಿ ಹೋಗ್ತಾಯಿತ್ತು.
ಹಾಂ ಹಾಂ
ಟೆಂಪೋನ ಇಂಚರ್ ಕರ್ಸಿದ್ರು ಅವರು. ಟೆಂಪೋ ಇಂಚರ್ ಬಂದ ಅದು ಪಾಪು ತಲೆ ಮೇಲೆ ಹತ್ಬಿಡ್ತು ಸರ್ ಅದು ಟೆಂಪೋ.
ಹಾಂ ಪಾಪಗೆ ಏನಾಗ್ಬೇಕು ನೀವು?
ಪಾಪುಗೆ ದೊಡ್ಡಪ್ಪ ದೊಡ್ಡಪ್ಪ ನಾವು ಕರ್ಕೊ ಬರ್ತದೆ ಮದ್ದೂರು.
ದೊಡ್ಡಪ್ಪ. ನೀವು ಕರ್ಕೊಂಬರ್ತಿದ್ರಾ?
ನಾಯಿ ಕಚ್ಬಿಟ್ಟಿತ್ತು ಪಾಪುಗೆ, ಇಂಗ್ಲೀಷನ್ಗೆ ಅಂತ ಕರ್ಕೊ ಬರ್ತಾ ಇದೆ ಇಲ್ಲಿಗೆ.
ಹಾಂ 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 ಯಾವತ್ತು ಕಚ್ಚಿದ್ ನಾಯಿ?
ಇವಾಗ ಮಧ್ಯಾಹ್ನದಲ್ಲಿ, ಬೆಳಿಗ್ಗೆ ಬೆಳಿಗ್ಗೆ ಕಚ್ಚಿತ್ತು.
ಮಧ್ಯಾಹ್ನ ಬೆಳಿಗ್ಗೆ ಕಚ್ಚಿತ್ತಾ? ಹಾಂ ಹಾಂ
ಅಲ್ಲಿ ಮದ್ದೂರು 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 ತೋರಿಸ್ಬಿಟ್ಟು ಮದ್ದೂರಿಂದ ಇಲ್ಲಿ ಕರ್ಕೊ ಬರ್ತಾ ಇದ್ದೋ.
ಗೊರವನಹಳ್ಳಿಯಿಂದ ಬರ್ತಾ ಇದ್ರಿ ಒಟ್ನಲ್ಲಿ.
ಗೊರವನಹಳ್ಳಿ ಮದ್ದು ಮದ್ದೂರಿಂದ ಬರ್ತಾ ಇದ್ದೋ.
ಒಟ್ನಲ್ಲಿ ಪೊಲೀಸರು ಹಿಡೀಲಿಲ್ಲ ಅಂದಿದ್ರೆ ಇದಾಗ್ತಿರ್ಲಿ.
ಪೊಲೀಸರು ಹಿಡಿಲಿಲ್ಲ ಅಂದರೆ ಪಾಪುಗೆ ಏನೋ ಆಗ್ತಿರಲಿಲ್ಲ. ನಮ್ಮ ಪಾಡಿಗೆ ನಾವು ಹೋಗುವು, ನಮಗೇನೋ ಆಯ್ತಿರಲಿಲ್ಲ.
ಹಾಂ
ಪೊಲೀಸರು ಅಲ್ಲಿ ಬಂದು ಅವ್ರ ಅಡ್ಡ ಹೊಡೆದ್ರು, ಎರಡನೇ ಸಲ ಕೈ ಅಡ್ಡ ಹೊಡೆದ್ರು. ಆಗ ಒಬ್ರು ಒಬ್ರು ಕೈಯೇ ಹಿಂಗೆ ಹಿಡಿದು ಎಳೆದ್ರು.
ಹಾಂ ಹಾಂ
ಅವ್ರು ಯಾರು ಅಂತ ಸರಿಯಾಗಿ ಅಬ್ಸರ್ವ್ ಮಾಡೋಕ್ಕಾಗಿಲ್ಲ.
ಹಾಂ
ಆದ್ರಿಂದ ಕೈ ಹಿಂಗೆ ಎಳ್ದಲ್ಲ ಗಾಡಿ, ಅದು ಕಾಲು ಸಿಗ್ ಮುಂದಕ್ಕೆ ಮುಡಿದೆ, ಕಾಲು ಸಿಗ್ ನಾವು ಮುಂದಕ್ಕೆ ಬಿದ್ದೋದು.
ಹಾಂ
ಪಾಪ ಇನ್ನೊಂದು ಸ್ವಲ್ಪ ಮುಂದಕ್ಕೆ ಬಿದ್ದೋಯ್ತು, ಟೆಂಪೋ ತಲೆ ಮೇಲೆ ಹತ್ಬಿಡ್ತು
ಹಾಂ ಹಾಂ ಏನಾಗಬೇಕು ಅಂತೀರಿ ಸರ್ ಈಗ?
ಸರ್. ಏನಾಗಬೇಕು ಪಾಪಕ್ಕೆ? ಪೊಲೀಸ್ ಅಂತ ಪೊಲೀಸ್ನವ್ರು, ಭ್ರಷ್ಟ ಪೊಲೀಸ್ನವ್ರಿಗೆ ಏನಾರ ಬುದ್ಧಿ ಕಲಿಸ್ಬೇಕು ಸರ್ ಏನಾರ.
ಹಾಂ ಹಾಂ
ಈಗ ನಮ್ಮ ಈಗ ನಾವು ನಾವು ಏನಾರ ಆಕ್ಸಿಡೆಂಟ್ ನಮಗೂ ಹಂಗೆ ಆಗಿದ್ರೆ ಯಾರು ಗೊತ್ತಿ ಸರ್ ನಮಗೆ.
ಹ್ಞೂ
ನಮಗೂ ಹಂಗೆ ಆಗಿದ್ರೆ ಈಗ ನಾವಿನ್ನು ಹೇಳೋಕಾಯ್ತಿರಲ್ಲ. ಈಗ ಈಗ ಇನ್ನೊಂದು ಅರ್ಧ ಅಡಿ ಕಡೆ ಬಂದಿದ್ರೆ ನಮ್ಮ ತಲೆ ಮೇಲೆ ಹೋಗ್ತದೆ ಗಾಡಿ.
ಹಾಂ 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 ಹಾಂ
ಈ ಪೊಲೀಸ್ನವ್ರು ಆದಂಥವ್ರು ಪೊಲೀಸ್ನವರು ಆ ಕಡೆ ಈ ಕಡೆ ಹೋಗ್ತಾ ಇದ್ದಾರೆ.
ಹಾಂ
ಸಾವಿರ ಜನ ಇದು ಸಾವಿರ ಜನಕ್ಕೆ ಸಪೋರ್ಟ್ ಮಾಡೋಕೆ ಅವ್ರಿಗೆ ಅವರೇ ಪೊಲೀಸರು ಸರ್ ಸರ್ ಬನ್ನಿ ಸ್ವಲ್ಪ ಹೆಲ್ಪ್ ಮಾಡಿ ಹೆಲ್ಪ್ ಮಾಡಿ ಅಂದ್ರೆ ಆ ಕಡೆ ಒಬ್ಬ ಈ ಕಡೆ ಒಬ್ಬ ಹೋಯ್ತದ.
ಹಾಂ
ನಾಲ್ಕು ಜನ ಐದು ಜನ ಪೊಲೀಸ್ನವ್ರು ಇದ್ದು.
ನಿಮ್ಮ ತಮ್ಮನ ಮಗುನಾ?
ತಮ್ಮನ ಮಗ,
ಎಷ್ಟು ಜನ ಮಕ್ಕಳು ನಿಮ್ಮ ತಮ್ಮವ್ರಿಗೆ?
ಒಂದು ಗಂಡು ಒಂದು ಹೆಣ್ಣು ಸರ್.
ಒಂದು ಗಂಡು ಒಂದು ಹೆಣ್ಣು.
ಹೆಣ್ಣು ಹೆಣ್ಣು ಮಗು ದೊಡ್ಡವರು ಅವರೇ, ಇವಳೇ ದೊಡ್ಡವರು.
ಈ ಹೆಣ್ಣು ಮಗುನ ದೊಡ್ಡವಳ? ಹಾಂ, ಇವಳೇ ದೊಡ್ಡವಳ? ಹಾಂ, ಎಷ್ಟು ವರ್ಷ ಇವಳಿಗೆ?
ಮೂರು ವರ್ಷ.
ಮೂರು ವರ್ಷ. ಇನ್ನೊಂದು ಸಣ್ಣ ಪಾಪು ಇದೆ.
ಇನ್ನೂ ಸಣ್ಣ ಪಾಪ.
ಸ್ಕೂಲ್ಗೆ ಏನಾದ್ರು ಹೋಗ್ತಿತ್ತ?
ಇಲ್ಲ, ಸ್ಕೂಲ್ಗೆ ಇನ್ನೂ ಸೇರಿಸಿರಲಿಲ್ಲ ಸರ್, ಇನ್ನೂ ಸೇರಿಸಿಲ್ಲ
ಸೇರ್ಸಿರ್ಲಿಲ್ಲ. ನೀವೇನು ಆಗ್ರಹ ಮಾಡ್ತೀರಿ ಸರ್ ಈ ಥರ ಆಗಿದೆ?
ಸರ್. ಈಗ ಅದೇ ಪೊಲೀಸ್ನವ್ರಿಗೆ ಅವ್ರಿಗೆ ಕರೆಕ್ಟಾಗಿ ಶಿಕ್ಷೆ ಕೊಡ್ಬೇಕು. ಅವ್ರಿಗೆ ಏನು ತಪ್ಪಿಗೆ ಶಿಕ್ಷೆ ಕೊಡ್ಬೇಕು, ಅವ್ರಿಗೆ ಕೆಲಸದಿಂದ ಅಮಾನತು ಮಾಡ್ಬೇಕು ಅವ್ರನ್ನ. ಈಗ ನಮ್ಗಾದಂಥ ಗತಿ ಇನ್ನೊಬ್ಬರು ಸಾವಿರ ಸಾವಿರ ಜನಕ್ಕೆ ಇನ್ನೊರ್ಗೆ ಯಾರಿಗೂ ಆಗಬಾರ್ದು. ಈಗ ಈಗ ನೂರು ರೂಪಾಯಿ ಇನ್ನೂರು ರೂಪಾಯಿ ಇಸ್ಕೊಳ್ಳೋಕ್ಕೋಸ್ಕರ ಹೋಗಿ ಅವ್ರಿಗೆ ಒಬ್ಬ ನಾವು ಪ್ರಾ ಒಂದು ಪ್ರಾಣನೇ ತಿನ್ಕೊಂಡ್ರು ಈಗ ಪೊಲೀಸ್ನವರು.
ಹಾಂ,
ಅವಂತ ಹಿಡಿಯೋಂಥ ರೂಲ್ಸ್ ಏನಿದೆ ಈಗ ಸರ್? ಈಗ ಅವ್ರಿಗೆ ಹೆಲ್ಮೆಟ್ ಏನು ಹಾಕಿಲ್ಲ ಸರ್.
ಹೆಲ್ಮೆಟ್ ಹಾಕಿದ್ರ?
ಆಸ್ಪತ್ರೆಗೆ ಅಂತ ಇಲ್ಲಿಂದ ಇಲ್ಲಿಗೆ ಅಲ್ವಾ ಸರ್? ಹೆಲ್ಮೆಟ್ ಅಂತ ಏನು ಕೇಳಿಲ್ಲ ಅವ್ರು. ಕೇಳಿದ್ರೆ ಐದು ಸಾವಿರ ದುಡ್ಡು ಅಲ್ಲೇ ಕೊಟ್ಟು ಬಂದ್ಬಿಡೋದು ಸರ್ ನಾನು.
ಎಮರ್ಜೆನ್ಸಿ ಇರುತ್ತಲ್ಲ.
ಎಮರ್ಜೆನ್ಸಿ ಇರ್ತದೆ ಸರ್, ಎಲ್ಲ ಟೈಮ್ ಒಂದೇ ಥರ ಇರ್ತದಾ ಸರ್?
ನಿಮ್ಮ ಹೆಸರು?
ಚಿನ್ನು ಅಂತ.